ಏನು ಕೊಡುಗೆ ಕೊಡ್ಬೇಕಂತಿದ್ದೀರಿ ಮತ್ತು ನೀವು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡಿದ್ದೀರಿ, ಇದ್ರ ಬಗ್ಗೆ ಮಾತಾಡ್ರಿ.
ಇದು ಅಧ್ಯಕ್ಷ ಸ್ಥಾನ ಅಲ್ಲ, ಜಿಲ್ಲಾ ಪ್ರತಿನಿಧಿ ಸ್ಥಾನ ಅಂತ ಹೇಳಿ. ಇಲ್ಲಿ ಜಿಲ್ಲಾಧ್ಯಕ್ಷರಾಗಿ BT ಅಚ್ಯುತ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತಾಲೂಕು ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾಗಿ ಡಾಕ್ಟರ್ ಶಶಿಕಾಂತ್ ಅವರು ನಿರ್ವಹಿಸ್ತಾ ಇದ್ದಾರೆ. ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ನಡೆದಿರ್ತಕ್ಕಂಥ ಚುನಾವಣೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಭಾನುಪ್ರಕಾಶ್ ಅವರು ಮತ್ತು ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ನಾನು ಇಲ್ಲಿ ನಿಂತು ಸ್ಪರ್ಧೆ ಮಾಡಿದ್ದೆ. ದಾವಣಗೆರೆ ಜಿಲ್ಲೆಯ ಎಲ್ಲ ವಿಪ್ರ ಬಾಂಧವರು ನನಗೆ ಸಹಕಾರವನ್ನು ಕೊಟ್ಟು ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಈ ಮೂಲಕವಾಗಿ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ಜೊತೆಯಾಗಿ ದಾವಣಗೆರೆಯ ಎಲ್ಲ ಸಮಾಜ ಬಾಂಧವರು ನಮಗೆ ಸಹಕಾರವನ್ನು ನೀಡಿದ್ದಾರೆ. ವಿಶೇಷವಾಗಿ ತಾಲೂಕು ಅಧ್ಯಕ್ಷರಾಗಿರ್ಬೋದು, ವಿಶೇಷವಾಗಿ ನಮ್ಮ ಸತ್ಯನಾರಾಯಣ ಅವರು, ನಾನು ಮತ್ತು ಸತ್ಯನಾರಾಯಣ ಅವರು ಕೂಡ 2022ರಲ್ಲಿ ಮನೆ ಮನೆಗೂ ಹೋಗಿ ಸುಮಾರು 1000 ಸದಸ್ಯತ್ವವನ್ನು ಮಾಡಿದ್ದರಿಂದ ದಾವಣಗೆರೆ ನಗರಕ್ಕೆ ಒಂದು ಓಟ್ ಮಾಡುವ ಶಕ್ತಿಯನ್ನು, ಒಂದು ಬೂತನ್ನು ಕೊಡ್ತಾ ಇದ್ರು. ಇದುವರೆಗೂ ದಾವಣಗೆರೆ ಜನತೆ ಬೆಂಗಳೂರಿಗೆ ಅಲ್ಲ, ಶಿವಮೊಗ್ಗಕ್ಕೆ ಹೋಗಿ ವೋಟ್ ಮಾಡಬೇಕಾಗಿತ್ತು. ಅಂತಹ ಪ್ರಸಂಗವನ್ನು ಇಲ್ಲದೇ ಈಗ ಈ ಒಂದು ದಾವಣಗೆರೆಗೆ ಸುಮಾರು 1256 ಮತದಾರರಲ್ಲಿ 856 ಮತಗಳನ್ನು ಕೊಡುವ ಮೂಲಕ ನನ್ನನ್ನು ಜಯಶೀಲನಾಗಿ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಸಮಾಜದ ಎಲ್ಲ ಬಾಂಧವರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ವಿಪ್ರ ಸಮಾಜ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಆ ಒಂದು ದಿಶೆಯಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ, ಮಾಡ್ತೇನೆ ಮತ್ತು ಎಲ್ಲ ನನ್ನ ಮುಂದಿನ ಕಾರ್ಯಗಳಿಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತೇಳಿ ಈ ಮೂಲಕವಾಗಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ.